ಭಾರತ ದೇಶದ ಮೊದಲ digital airport ನವಿ ಮುಂಬೈದಲ್ಲಿ ನಿರ್ಮಾಣ ಆಗಿರ್ತಕ್ಕಂಥ ಎರಡನೇ ಇಂಟರ್ನ್ಯಾಷನಲ್ airport ಏನಾಗೈತಪ್ಪ ಅಂದ್ರೆ ಭಾರತ ದೇಶದ ಮೊದಲ digital airport ಆಗೈತಿ. ಇದನ್ನು ಪ್ರಧಾನಮಂತ್ರಿ ಶ್ರೀ narendra modi ಅವರು ಇತ್ತೀಚೆಗೆ ಉದ್ಘಾಟನೆ ಮಾಡಿದರು. ನವಿ ಮುಂಬೈನ ಸಾಮಾಜಿಕ ಕಾರ್ಯಕರ್ತ ದಿವಂಗತ ದಿನಕರ್ ಬಾಲು ಪಾಟೀಲ್ ಅವರ ಹೆಸರನ್ನು ನಿಲ್ದಾಣಕ್ಕೆ ಇಡುವುದಾಗಿ ಮುಖ್ಯಮಂತ್ರಿ ದೇವೇಂದ್ರ ಫಡ್ನವೀಸ್ ಈ ಒಂದು ಉದ್ಘಾಟನೆಯ ವೇಳೆಯಲ್ಲಿ ಘೋಷಿಸಿದರು. ಈ ಏರ್ಪೋರ್ಟ್ನೊಂದಿಗೆ ಮುಂಬೈ ಎರಡು ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣಗಳನ್ನು ಹೊಂದಿದಂತಾಗಿದೆ. ಡಿಜಿಟಲ್ ವಿಮಾನ ನಿಲ್ದಾಣವಾಗಿರ್ತಕ್ಕಂಥ ಈ ಎರಡನೇ ಇಂಟರ್ನ್ಯಾಷನಲ್ ಏರ್ಪೋರ್ಟ್ದಲ್ಲಿ ಕಂಡು ಬರ್ತಕ್ಕಂಥ ಒಂದು ಫೆಸಿಲಿಟೀಸ್ಗಳು ಏನೇನಪ್ಪ ಅಂದ್ರೆ, Navi Mumbai ವಿಮಾನ ನಿಲ್ದಾಣ ಪ್ರದೇಶದಿಂದ ನಿರ್ಗಮನದವರೆಗೂ ಪೇಪರ್ಲೆಸ್ ವ್ಯವಸ್ಥೆ ಐತಿ. ಅಂದರೆ ಆ ವಿಮಾನ ನಿಲ್ದಾಣ ನಾವು ಎಂಟರ್ ಮಾಡೋದ್ರಿಂದ ಅದನ್ನು ಎಕ್ಸಿಟ್ ಆಗುವವರೆಗೂ ಪೇಪರ್ಲೆಸ್ ವ್ಯವಸ್ಥೆ ಐತಿ. ಅಲ್ಲಿ ನಾವು ಯಾವುದೋ ಒಂದು ವ್ಯವಹಾರಕ್ಕಾಗಿ ಪೇಪರನ್ನು ಯೂಸ್ ಮಾಡುವಂಥ ನೆಸೆಸಿಟಿ ಇರುವುದಿಲ್ಲ. ಬ್ಯಾಗೇಜ್ ಇಡುವುದಕ್ಕೂ ಈ ವಿಮಾನ ನಿಲ್ದಾಣದಲ್ಲಿ ಸ್ವಯಂಚಾಲಿತ ಡಿಜಿಟಲ್ ವ್ಯವಸ್ಥೆ ಕೈಗೊಳ್ಳಲಾಗಿದೆ. ಸಂಪೂರ್ಣವಾಗಿ ಡಿಜಿ ಯಾತ್ರೆಯಿಂದ ನಿರ್ವಹಿಸುವ ವಿಮಾನ ನಿಲ್ದಾಣದ ಎಲ್ಲ ಗೇಟ್ಗಳು, ಅಂದರೆ ವಿಮಾನ ನಿಲ್ದಾಣದಲ್ಲಿ ಇರ್ತಕ್ಕಂಥ ಎಲ್ಲ ಗೇಟ್ಗಳು ಒಂದು ಡಿಜಿ ಯಾತ್ರೆಯಿಂದ, ಅದು ಒಂದು ಡಿಜಿಟಲ್ ಆ್ಯಪ್ ಐತಿ, ಅಲ್ಲಿಂದನ ಎಲ್ಲವುಗಳು ನಿರ್ವಹಣೆ ಆಕಾವು. ಪ್ರಯಾಣಿಕರ ಅನುಕೂಲಕ್ಕೆ AI chat bot app ಮೂಲಕ ಮೊಬೈಲ್ಗೆ ಇಂಚಿಂಚು ಮಾಹಿತಿ, ವಾಹನಗಳ ಪಾರ್ಕಿಂಗ್ ನಿಯಂತ್ರಣಕ್ಕೆ AI ವ್ಯವಸ್ಥೆ. ಇಲ್ಲಿ ಮ್ಯಾಕ್ಸಿಮಮ್ ಆಗಿ AI ಅನ್ನು ಅಂದರೆ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸನ್ನು ಉಪಯೋಗಿಸಿರುವುದರಿಂದ ಇದಕ್ಕೆ ಒಂದು digital airport ಆಗಿದೆ. ಇದು ನಮ್ಮ ದೇಶದ ಮೊದಲ digital airport ಅಂತ ಇದಕ್ಕೆ ಕರೆಯಲಾಗಿದೆ. ಈ airport 1160 ಹೆಕ್ಟೇರ್ ಪ್ರದೇಶದಲ್ಲಿ ನಿರ್ಮಾಣ ಆಗಿದೆ. ಇದರ ನಿರ್ಮಾಣಕ್ಕೆ ತಗುಲಿದಂಥ ಒಟ್ಟು ವೆಚ್ಚ 19,650 ಕೋಟಿ ರೂಪಾಯಿ.
आज भारत दुनिया का तीसरा सबसे बड़ा डोमेस्टिक एविएशन मार्केट है। हम वर्ल्ड क्लास airport इंफ्रास्ट्रक्चर में इन्वेस्ट कर रहे हैं।
ಇಲ್ಲಿ ಒಟ್ಟು 4 ಟರ್ಮಿನಲ್ಗಳಿವೆ.
ಈ Navi Mumbai airport ನಲ್ಲಿ 2 ರನ್ವೇಗಳಿವೆ. ವಾರ್ಷಿಕವಾಗಿ 3 ಲಕ್ಷ ಮೆಟ್ರಿಕ್ ಟನ್ ಸರಕು ಸಾಗಣೆ ಸಾಮರ್ಥ್ಯವನ್ನು ಈ ಒಂದು ವಿಮಾನ ನಿಲ್ದಾಣ ಹೊಂದಿದೆ. ಅದೇ ರೀತಿ ವಾರ್ಷಿಕವಾಗಿ 1.2 ಕೋಟಿ ಜನ ಇದರ ಮೂಲಕ ಪ್ರಯಾಣವನ್ನು ಮಾಡಬಹುದು.
आणि आता 10 दिवसांनी दिवाळी. तुम्हाला या सर्वांसाठी खूप खूप शुभेच्छा देतो. साथियों, आज मुंबई का लंबा इंतजार खत्म हुआ. मुंबई को अब अपना दूसरा इंटरनेशनल airport मिल गया है. ये airport इस क्षेत्र को एशिया के सबसे बड़े कनेक्टिविटी हब के रूप में स्थापित करने में बड़ी भूमिका निभाएगा. आज मुंबई को पूरी तरह से अंडरग्राउंड मेट्रो भी मिली है. इससे मुंबई में ट्रैवल और आसान होगा, लोगों का समय बचेगा. ये अंडरग्राउंड मेट्रो विकसित होते भारत का जीवंत प्रतीक है. मुंबई जैसे व्यस्त शहर में जमीन के नीचे, और वो भी ऐतिहासिक बिल्डिंगों को सुरक्षित रखते हुए, ये शानदार मेट्रो बनाई गई है.